ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣದ ಲೇಟೆಸ್ಟ್ ಅಪ್ಡೇಟ್ಸ್ಗೆ ಇವತ್ತಿನ ವೀಡಿಯೋದಲ್ಲಿ ನನಗೆ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ ಅಂತ ಹೇಳಿ. ಸೊ ಈಗಾಗಲೇ ನೀವು ತಮ್ಮನೇಲಿ ನೋಡಿರ್ತೀರ ಏನು ವಿಚಾರ ಇದೆ ಅಂತ ಹೇಳಿ. ಸಂಜೆಯಿಂದನೇ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ. ಸೊ ಇದ್ರ ಬಗ್ಗೆ ನಮ್ಮ ನಮಗೆ ಸಿಕ್ಕಿರೋಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದ್ರು ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತೇಳಿ ಸಾಕಷ್ಟು ಗೃಹಲಕ್ಷ್ಮಿಯವರು ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಸರ್ಕಾರದವ್ರು ಏನು ಹೇಳಿದ್ರು ಅಂದರೆ, ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣದಿಂದ ಕೂಡ ತುಂಬ ಅಂದರೆ ತುಂಬಾ ಡಿಲೇ ಆಗ್ತಾಯಿದೆ ಅಂತಲೇ ಹೇಳ್ಬೋದು ಎಲ್ಲ ಕಂತಿನ ಹಣಗಳು ಕೂಡ. ಸೊ ಇಲ್ಲಿವರೆಗೂ ಕೂಡ ಸರ್ಕಾರದ ಕಡೆಯಿಂದ ಮೂವತ್ತಾರು ಸಾವಿರ ರೂಪಾಯಿ ನೀವೆಲ್ಲ ಒಂದು ಗೃಹಲಕ್ಷ್ಮಿಯರು ಪಡ್ಕೊಂಡಿದ್ದೀರಾ. ಸೊ ಹದಿನಾರನೇ ಕಂತಿನ ಹಣದಿಂದ ಸ್ವಲ್ಪ ಡಿಲೇ ಆಗ್ತದೆ ಎಲ್ಲ ಕಂತಿನ ಹಣ ಕೂಡ. ಸೊ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಹಾಕಬೇಕಾದ್ರೂ ಕೂಡ ತುಂಬಾ ಪ್ರಾಬ್ಲಮ್ ಆಯಿತು, ಸ್ವಲ್ಪ ಲೇಟಾಗಿ ಕೂಡ ಹಾಕಿದ್ರು, ಆ ಒಂದು ಟೈಮ್ಗೆ ಆಗಲಿಲ್ಲ. ಅದೇ ರೀತಿ ಕೂಡ ಹದಿನೇಳನೇ ಕಂತಿನ ಹಣ ಕೂಡ ಆಯಿತು, ಮತ್ತು ಜೊತೆಗೆ ಹದಿನೆಂಟನೇ ಕಂತಿನ ಹಣ ಕೂಡ ಆಯಿತು. ಸೊ ಈಗ ಬಂದುಬಿಟ್ಟು ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡಬೇಕಾಗಿತ್ತು. ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬಂದುಬಿಟ್ಟು ಮಾರ್ಚ್ ತಿಂಗಳಲ್ಲೇ ಬಿಡುಗಡೆ ಆಗಬೇಕಾಗಿತ್ತು. ಸೊ ಮಾರ್ಚ್ ತಿಂಗಳು ಫೈನಾನ್ಷಿಯಲ್ ಇಯರ್ ಆಗಿದ್ದರಿಂದ ಎಲ್ಲ ಒಂದು ಕಂತಿನ ಹಣ ಏನು ಪೆಂಡಿಂಗ್ ಇಟ್ಕೊಂಡಿದ್ರು ಅದೆಲ್ಲ ಕೂಡ ಮಾರ್ಚ್ ತಿಂಗಳಲ್ಲೇ ಕಳಿಬೇಕಿತ್ತು. ಆದರೆ ಅವರು ಕೂಡ ಹಾಕೋಕ್ಕಾಗಲಿಲ್ಲ. ಸೊ ಅದಾದ ಬಳಿಕ ಏನು ಮಾಡಿದ್ರು ಅಂದರೆ, ನಾವು ಏಪ್ರಿಲ್ ಮೊದಲನೇ ವಾರದಲ್ಲಿ ಆ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಹಾಕ್ತೀವಿ ಅಂತಂದರು. ಅವ್ರು ಹೇಳಿರೋ ಮಾತಿನ ಪ್ರಕಾರ ಕೂಡ ನಡ್ಕೊಳ್ಳಿಲ್ಲ. ಅದಾದಮೇಲೆ ಎರಡನೇ ಎರಡನೇ ವಾರದಲ್ಲಿ ಹಾಕ್ತೀವಿ ಅಂತಂದರು, ಆಗಲೂ ಕೂಡ ಹಾಕೋದಕ್ಕಾಗಲಿಲ್ಲ ಅವರಿಗೆ. ಆ್ಯಂಡ್ ಬಂದುಬಿಟ್ಟು ಏಪ್ರಿಲ್ ಇಪ್ಪತ್ತನೇ ತಾರೀಕು ಒಳಗಡೆ ನಾವು ಎಲ್ಲ ಒಂದು ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣದ ಜೊತೆಗೆ ಏನೆಲ್ಲ ಪೆಂಡಿಂಗ್ ಇತ್ತು, ಹದಿನೆಂಟು ಆಗಿರ್ಬೋದು, ಹದಿನೇಳು ಆಗಿರ್ಬೋದು ಅಥವಾ ಹದಿನಾರು ಆಗಿರ್ಬೋದು, ಅದನ್ನು ಕೂಡ ನಾವು ಕ್ಲಾರಿಫೈ ಮಾಡ್ತೀವಿ, ಅದನ್ನು ಕೂಡ ಕ್ಲಿಯರ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದರು. ಸೊ ಅವ್ರು ಹೇಳಿರೋ ಮಾತಿನ ಪ್ರಕಾರ ಕೂಡ ಆಗಲಿಲ್ಲ. ಸೊ ಈಗ ಗೃಹಲಕ್ಷ್ಮಿಯ ಒಂದು ಲೇಟೆಸ್ಟ್ ಅಪ್ಡೇಟ್ಸ್ ಏನಪ್ಪ ಅಂತಂದರೆ, ಇವತ್ತಿನ ಸಂಜೆ ಐದು ಗಂಟೆಯಿಂದಲೇ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರುವಂಥವ್ರೆಲ್ಲರೂ ಕೂಡ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ತಾಯಿದ್ರು. ಸೊ ಅಂಥವ್ರಿಗೆ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬಂದ್ಬಿಟ್ಟು ಇವತ್ತು ಸಂಜೆ ಅಂದರೆ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಸಂಜೆಯಿಂದಲೇ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ. ಸೊ ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೆ ಏನು ಏಳು ಅಥವಾ ಹತ್ತು ದಿವಸಗಳ ಒಳಗಡೆ ನಿಮಗೆ ಏನು ಪೆಂಡಿಂಗ್ ಹಣ ಇತ್ತು, ಗೃಹಲಕ್ಷ್ಮಿ ಹತ್ತೊಂಬತ್ತು, ಹದಿನೆಂಟು ಅಥವಾ ಹದಿನೇಳು ಏನೇ ಪೆಂಡಿಂಗ್ ಹಣ ಇದ್ದರೂ ಕೂಡ ಕ್ಲಿಯರ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಇವತ್ತು ಸಂಜೆಯಿಂದನೇ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ ಸಂಜೆ ಐದು ಗಂಟೆಯಿಂದ. ಸೊ ಯಾರು ಯಾರಿಗೆಲ್ಲ ಬರ್ಬೋದು, ಬರ್ ಅಂದರೆ ಯಾರಾದರೂ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಂಡ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವು ನೀವು ಮಾಡೋ ಕಮೆಂಟ್ ಕೂಡ ತುಂಬಾ ಮುಖ್ಯ ಅಂತ ಪ್ರತಿ ಸರಿ ಕೂಡ ಹೇಳ್ತಾ ಇರ್ತೀನಿ. ಆ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಆ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಅಂತೇಳಿ. ಸೊ ಬಂದಿಲ್ಲ ಅಂದರೆ ಅದನ್ನು ಕೂಡ ಊರು ಮತ್ತು ಹೆಸರನ್ನು ಕೂಡ ಟೈಪ್ ಮಾಡೋದನ್ನು ಮರಿಬೇಡಿ. ಸೊ ಅದು ಕೂಡ ಸರ್ಕಾರಕ್ಕೆ ತಲುಪುತ್ತೆ. ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಏನು ಬಂದಿಲ್ಲ ಅಂತ ಹೇಳಿ ಒಂದು ಮೆಸೇಜ್ ಕೂಡ ಸರ್ಕಾರಕ್ಕೆ ತಲುಪುತ್ತೆ. ಹಾಗಾಗಿಬಿಟ್ಟು ಬಂದಿದ್ದರೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ, ಇಲ್ಲ ಅಂತಂದರೆ ಅದನ್ನು ಕೂಡ ಇಲ್ಲ ಅಂತೇಳಿ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದಿಷ್ಟು ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ವಿಚಾರ ಅಂತಲೇ ಹೇಳ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಯಾವ ಜಿಲ್ಲೆಗಳಿಗೆ ಮೊದಲು ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಇದಿಷ್ಟು ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣದ ವಿಚಾರ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.